ಇವರು ರಾಜಕೀಯವಾಗಿ ಎಷ್ಟು ದುರಾಲೋಚನೆ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತಂದ್ರೆ, ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ಶಾಸಕರು ಆಯ್ಕೆಯಾಗಿ ಬರ್ತಾ ಇದ್ದಂತ ಪ್ರಮುಖವಾದಂತ ನಾಲ್ಕು ವಿಧಾನಸಭಾ ಕ್ಷೇತ್ರಗಳು, ಅದರಲ್ಲಿ ಉದಾಹರಣೆಗೆ ಅಂತಂದ್ರೆ ರಾಜ್ಯದ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರವನ್ನ ಎರಡು ಪಾಲಿಕೆಗೆ ಸೇರಿಸಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಎಂಟು ವಾರ್ಡ್ಗಳ ಪೈಕಿ ನಾಲ್ಕು ವಾರ್ಡ್ಗಳನ್ನ ದಕ್ಷಿಣ ನಗರ ಪಾಲಿಕೆ, ನಾಲ್ಕು ವಾರ್ಡ್ಗಳನ್ನ ಪದ್ಮನಾಭನಗರ ಉಪವಿಭಾಗ ಅಂತ ಕರೀತಾರೆ, ಅದನ್ನ ನಾಲ್ಕು ದಕ್ಷಿಣ ಪಾಲಿಕೆಗೆ, ಬನಶಂಕರಿ ಉಪವಿಭಾಗ ಅಂತ ಇದ್ದಿದ್ದನ್ನ ಇವತ್ತು ಯಡಿಯೂರು ವಿಭಾಗ ಅಂತ ಮಾಡಿ ಅದನ್ನ ಪಶ್ಚಿಮ ಪಾಲಿಕೆಗೆ ಸೇರಿಸಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರವನ್ನು ಎರಡು ಪಾಲಿಕೆಗಳಿಗೆ ಹರಿದು ಹಂಚಿಕೆ ಮಾಡಿರುವಂಥದ್ದು.
ಕರೆಕ್ಟ್.
ಅದಕ್ಕಿಂತಲೂ ಇನ್ನೊಂದು ಡಿ ಕೆ ಡಿ ಕೆ Shivakumar ಮತ್ತೆ ಡಿ ಕೆ ಸುರೇಶ್ ಸದ ಸಹೋದರರಿಗೆ ತುಂಬಾ ದೊಡ್ಡ ಮಟ್ಟದ ಆ ಒಂದು ದ್ವೇಷದ ಮನೋಭಾವ ಹುಟ್ಟಾಕಿರ್ತಕ್ಕಂಥ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ. ಯಾಕೆಂದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ತೊಂಬತ್ನಾಲ್ಕು ಸಾವಿರ ಮತಗಳ ಅಂತರವನ್ನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರು ಕೊಟ್ಟಂತ ಕ್ಷೇತ್ರ ಅದು. ಆ ಒಂದು ಕೋಪಕ್ಕೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರವನ್ನ ಮೂರು ಪಾಲಿಕೆಗಳಿಗೆ ಹರಿದು ಹಂಚಿಕೆ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅರವಿಂದ್ ಲಿಂಬಾವಳಿ ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಮಹದೇವಪುರ ವಿಧಾನಸಭಾ ಕ್ಷೇತ್ರವನ್ನು ಎರಡು ಪಾಲಿಕೆಗಳಿಗೆ ಹರಿದು ಹಂಚಿಕೆ ಮಾಡಿರ್ತಕ್ಕಂಥದ್ದು.
ಮಹದೇವಪುರ.
ಇವರು ಮಾಡ್ತಾ ಇರ್ತಕ್ಕಂಥ ಗೊಂದಲು ಗೋಜಲುಗಳಿಗೆ ಮತ್ತು ಸೇಡಿನ ರಾಜಕಾರಣಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.